ಮೊದಲಿಗೆ ಸಮಸ್ತ ನಾಡಿಗೆ, ವಿಶೇಷವಾಗಿ ರಾಮನಗರ ಜಿಲ್ಲೆ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ, ಈ ಕ್ಷೇತ್ರದಲ್ಲಿರುವ ಸಮಸ್ತ ನಾಗರಿಕ ಬಂಧುಗಳಿಗೆ ಗೌರಿ ಮತ್ತು ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಮಾಗಡಿಯ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಇದ್ದಿದ್ದರಿಂದ ನಾನು ನನ್ನ ಕುಟುಂಬ ಸಮೇತವಾಗಿ ಹಾಗೂ ನನ್ನ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರ ಒಂದು ಇಚ್ಛಾಶಕ್ತಿ ಏನಿತ್ತು ಇವತ್ತು ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತ, ಆ ದೇವರ ಆಶೀರ್ವಾದದೊಂದಿಗೆ ಇವತ್ತು ಭೇಟಿಯನ್ನು ನೀಡಿದ್ದೇವೆ. ಆ ಸ್ವಾಮಿಯಲ್ಲಿ ಬೇಡಿಕೆಯನ್ನಿಟ್ಟಿದ್ದೇವೆ. ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಈ ನಾಡಿಗೆ ಒಳ್ಳೇದಾಗಬೇಕು, ಈ ಕ್ಷೇತ್ರದ ಈ ನಾಡಿನ ರೈತರಿಗೆ ಒಳ್ಳೇದಾಗಬೇಕು, ಕಾರ್ಮಿಕರಿಗೆ ಒಳ್ಳೇದಾಗಬೇಕು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಒಂದು ಆಶೀರ್ವಾದ ಪರಮಾತ್ಮ ಈ ಕ್ಷೇತ್ರದ ಶ್ರೀ ರಂಗನಾಥ ಸ್ವಾಮಿ ಆಶೀರ್ವಾದ ಇರಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡಿಕೆಯನ್ನು ಇಟ್ಟಿದ್ದೆ.
ನೀವು ಶಾಸಕರಾಗಿದ್ದ ಅವಧಿಯಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ 5 ಕೋಟಿ ಅನುದಾನ ಇತ್ತು. ಅದು ಇವಾಗ ಯಾವ ಥರ ಆಗಿದೆ?
ನಾನು ಶಾಸಕನಿದ್ದ ಸಂದರ್ಭದಲ್ಲಿ ಸುಮಾರು 5 ಕೋಟಿ ಹಣವನ್ನು ರಂಗನಾಥ ಸ್ವಾಮಿಯ ದೇವಸ್ಥಾನದ ಸಂಪೂರ್ಣ ಈ 4 ದಿಕ್ಕುಗಳಿರ್ತಕ್ಕಂಥ ಆ ಪಾರಾಂಗಣ ಏನಿದೆ ಅದನ್ನು ಬ್ಯೂಟಿಫಿಕೇಶನ್ ಮಾಡಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಬೇಕು. ನೀವೇನು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ಇದೆ, ಆ ದೇವಸ್ಥಾನದ ಮಾದರಿನಲ್ಲಿ ಅದೇ ಡಿಪಾರ್ಟ್ಮೆಂಟ್ ಇಲಾಖೆ ಆರ್ಕಾಲಜಿ ಡಿಪಾರ್ಟ್ಮೆಂಟಿಂದ ಮಾಡಿಸ್ಬೇಕು ಅಂತ ಹೇಳಿ ಅವರ ಒಂದು ಡಿಸೈನನ್ನೇ ಮಾಡಿಸಿ ನಾನು ಮತ್ತು ಅಶ್ವತ್ಥನಾರಾಯಣ ಅವರು ಮಾಡಿದ್ದಂಥದ್ದು. ಸೊ ಅದು ಅವಾಗ 5 ಕೋಟಿ ಹಣವನ್ನು ಈ ಹಿಂದೆ ಮಂತ್ರಿಗಳಿದ್ದಂಥ ನಮ್ಮ ಆನಂದ್ ಸಿಂಗ್ ಅವರು, ಅದರಿಂದ ಕಡೆ ಯೋಗೇಶ್ವರ್ ಅವರು ಕೂಡ ಇದ್ದರು, ಅವರ ಒಂದು ಒತ್ತಾಸದ ಮೇಲೆಗೆ ಹಣವನ್ನು ಬಿಡುಗಡೆ ಮಾಡಿಸಿದ್ದೆ. ನಂತರ ಆ ಹಣ ಇಲಾಖೆಗೆ ವಾಪಸ್ ಹೋಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ ಇಲಾಖೆಯವರು. ನಾನು ಅಸೆಂಬ್ಲಿನಲ್ಲಿ ಚರ್ಚೆ ಮಾಡುವಾಗೂ ಕೇಳಿದೆ, ಅದಕ್ಕೆ ಸರಿಯಾದ ಇವರು ಕ್ವಶನು ಮಾಡಲಿಲ್ಲ, ಅವ್ರು ಸರಿಯಾದ ಉತ್ತರನೂ ಕೊಡಲಿಲ್ಲ. ಅದು ಯಾವ ಇಲಾಖೆಯಿಂದ ಅಂತೇಳಿ ಅವ್ರಿಗೆ ಯಾರಿಗೂ ಗೊತ್ತಿರಲಿಲ್ಲ, ಮಾಹಿತಿ ಕೊರತೆ ಇದ್ದೇನೋ ಅದು. ಸೊ ಆದ್ರೂ ಕೂಡ ಇವತ್ತವರೆಗೂ ಅದು ಆಗಿಲ್ಲ. ನಾನು ಇವತ್ತು ಆ ಪರಮಾತ್ಮಲ್ಲಿ ಬೇಡಿದ್ದೇನೆ, ಮುಂದಿನ ದಿವಸ ನಮಗೆ ಆಶೀರ್ವಾದ ಮಾಡಪ್ಪ, ಅಧಿಕಾರ ಕೊಡು. ಕೊಟ್ಟಂಥ ಸಂದರ್ಭದಲ್ಲಿ ಪ್ರಥಮ ಪ್ರಾಶಸ್ತ್ಯವಾಗಿ ಈ ಕೆಲಸನ ನಾನು ಮಾಡಿಸ್ತೀನಿ ಅಂತೇಳಿ ಆ ಪರಮಾತ್ಮಲ್ಲಿ ಬೇಡಿಕೆ ಇಟ್ಟಿದ್ದೀನಿ.
ಸರ್, ಎ ಗ್ರೇಡ್ ದೇವಸ್ಥಾನ ಇದು, ಪ್ರಾಂಗಣ ಸೋರ್ತಾ ಇದೆ ಮಳೆ ಬಂದರೆ. ಇಂಥ ದೇವಸ್ಥಾನನ ಈ ಥರ ಆದರೆ ಯಾವ ರೀತಿ ಅಭಿವೃದ್ಧಿ?
ಅದಕ್ಕೆ ನೋಡಿ, ಇಚ್ಛಾಶಕ್ತಿ ಇರಬೇಕು, ಅದನ್ನು ಫಾಲೋಅಪ್ ಮಾಡಬೇಕು, ಹಣ ತರಬೇಕು ಅನ್ನುವಂಥ ಒಂದು ಇಚ್ಛಾಶಕ್ತಿ ಇರಬೇಕು. ಅದರಲ್ಲೂ ಈ ಸರ್ಕಾರದಲ್ಲಿ ಗುಂಡಿ ಮುಚ್ಚಕ್ಕೆ ದುಡ್ಡು ಕೊಡಿ ಅಂದರೆ ಕೊಡೋದು ಅಂತ ಸಂದರ್ಭ ಇದ್ದಾಗ ದೇವಸ್ಥಾನ ಬಿದ್ದೋಯ್ತದೆ ಕೊಡಿ ಅಂತ ಅಂದರೆ ಯಾರು ಕಿವಿ ಕೇಳಿಸ್ತದೆ, ಯಾರು ಕಣ್ಣು ಕಾಣ್ತಾ ಇದೆ, ಯಾರು ಇದನ್ನೆಲ್ಲ ಕೇಳಿಸ್ಕೊಳ್ಳೋಂಥ ಸಂಯಮ ಈ ಸರ್ಕಾರ ನಡೆಸೋರ್ಗೆ ಯಾರಿಗನ ಇದೆಯಾ? ಯಾರಿಗೂ ಇಲ್ಲ.
ಸರಿ, ಕೋಟೆ ಅಭಿವೃದ್ಧಿ ವಿವಿಧ ಕಾಮಗಾರಿಗೆ 29ನೇ ತಾರೀಕು DK Shivakumar ಅವರು ಬರ್ತಾರೆ. ಅದ್ರ ಬಗ್ಗೆ.
ಬರಲಿ, ಸನ್ಮಾನ್ಯ DK Shivakumar ಸಾಹೇಬರು ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆ ಜನ ಅವ್ರಿಗೆ ಬೆಂಬಲಿಸಿದ್ದಾರೆ, ಸರ್ಕಾರ ಅವ್ರ ಕೈಲಿ ಕೊಟ್ಟಿದ್ದಾರೆ, ಪೆನ್ನು ಪೇಪರ್ ಇವತ್ತಿದೆ. ಈ ತಾಲೂಕನ್ನು ಅಭಿವೃದ್ಧಿ ಮಾಡೋಕ್ಕೆ, ಈ ಜಿಲ್ಲೆ ಅಭಿವೃದ್ಧಿ ಮಾಡೋಕ್ಕೆ ನಾನು ಸ್ವಾಗತ ಮಾಡ್ತೀನಿ. ಆದರೆ ನಿನ್ನೆ ಪ್ರೆಸ್ ಮೀಟ್ನಲ್ಲಿ ಮಾನ್ಯ ಶಾಸಕರು ಹೇಳ್ತಾ ಇದ್ದಿದ್ದನ್ನು ಗಮನಿಸಿದ್ದೆ. 103 ಕೋಟಿ ಹಣವನ್ನು ಕೇವಲ ಮಾಗಡಿ ಕೋಟೆ ಒಂದಕ್ಕೆ ಕೊಟ್ಟಿಲ್ಲ. ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಪ್ರಾಧಿಕಾರಕ್ಕೆ 103 ಕೋಟಿ ಹಣ ಹಿಂದೆ ನಾವಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಪೋಸಲ್ ಕೊಟ್ಟಿದ್ವಿ. ಸನ್ಮಾನ್ಯ DCM ಆಗಿದ್ದಂಥ ಅಶ್ವಥ್ ನಾರಾಯಣ ಅವರು ಆ ಇಲಾಖೆ ಸಂಪೂರ್ಣ ಜವಾಬ್ದಾರಿಯನ್ನು ತೆಗೆದುಕೊಂಡು ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳು ನಮ್ಮ ಬಸವರಾಜ ಬೊಮ್ಮಾಯಿಯವರಿದ್ದಾಗ ಹಲವಾರು ಸಭೆಗಳನ್ನು ಮಾಡಿ, ಸೊ ಇದಕ್ಕೆ ಏನೆಲ್ಲ ಹಣ ಬೇಕು, ಕೆಂಪೇಗೌಡರ ಪಾರಂಪರಿಕ ತಾಣಗಳಂತ ಏನಿದ್ದಾವೆ, ಇವತ್ತು ಸಾವಂದುರ್ಗ ಇರ್ಬೋದು, ಹುಲಿರ್ದುರ್ಗ ಇರ್ಬೋದು, ಉತ್ತರಿದುರ್ಗ ಇರ್ಬೋದು, ಭೈರವನ್ ದುರ್ಗ ಇರ್ಬೋದು, ಯಲಹಂಕ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಹೀಗೆ ಕೆಂಪೇಗೌಡರ ಒಂದು ಅವರು ಸಂದರ್ಭದಲ್ಲಿ ಅವ್ರ ಆಳ್ವಿಕೆ ಸಂದರ್ಭದಲ್ಲಿರ್ತಂಥ ಎಲ್ಲವನ್ನೂ ಕೂಡ ನಾವು ರಿಸರ್ವೇಟ್ ಮಾಡಬೇಕು ಅಂತೇಳಿ ಹಣ ಕೇಳಿದಂಥ ಸಂದರ್ಭದಲ್ಲಿ ಒಂದಷ್ಟು ಹಣ ಬೇಕಾಗತ್ತೆ ಅಂತೇಳಿ ನಾವು ಕೇಳಿದ್ದಿದ್ದು. ಈಗ ಇವ್ರೇನು ಓಡಿಸ್ತಾ ಇದ್ದಾರೆ, ಮಾಗಡಿ ಕೆಂಪೇಗೌಡರ ಕೋಟೆಗೇನೆ 103 ಕೋಟಿ 103 ಕೋಟಿ ಅಂತ ಓಡಿಸ್ತಾರೆ. ಅದೇನು ಅಂತ ಗೊತ್ತಾಗಿಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ BDA ಇಂದ ಏನೋ 8-10 ಕೋಟಿನ ಇದಕ್ಕೆ ಡೈವರ್ಟ್ ಮಾಡಿ BDA ಇದ್ದಂಥ ಹಣವನ್ನು ಇದನ್ನ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ ನನ್ನ ಹತ್ರ ಒಂದು ಸ್ವಲ್ಪ ಮಾಹಿತಿ ಇದೆ, ದಾಖಲೆಗಳು ತರಿಸಿದ್ದೀನಿ. ಅಷ್ಟು ಬಿಟ್ಟರೆ ಇವೆಲ್ಲ ಇವ್ರು ಹೇಳಿಕೆ ಕೊಡ್ತಾ ಇರೋದು ಜನರನ್ನ ದಿಕ್ ತಪ್ಪಿಸೋವಂಥದ್ದು. 103 ಕೋಟಿ ತಂದ್ಬಿಟ್ಟು 103 ಕೋಟಿ ಕೆಲಸ ಏನಿದೆ ಕೆಂಪೇಗೌಡರ ಕೋಟೆಲಿ ಇದೆಯಾ? ನಗ್ತಾರೆ ತಾನೆ ಯಾರಾದ್ರೂ. ಇವ್ರು ಹೇಳೋರ್ಗು ತಾನೇ ಅದು ನಾವು ಹೇಳ್ಬೇಕಾ ಬೇಡವಾ ಅನ್ನೋದು.
ಅಟ್ಲೀಸ್ಟ್ ಒಂದು ಯೋಚನೆ ಮಾಡ್ಬೇಕು ತಾನೆ. 103 ಕೋಟಿ ಕೊಟ್ಟಿರೋದು ಕೆಂಪೇಗೌಡ ಪಾರಂಪರಿಕ ಅಭಿವೃದ್ಧಿ ತಾಣಗಳ ಪ್ರಾಧಿಕಾರಕ್ಕೆ. ಆ ಪ್ರಾಧಿಕಾರಕ್ಕೆ ಕ್ಯಾಬಿನೆಟಲ್ಲಿ ಡಿಸೈಡ್ ಆಗಿದೆ. ಆ ಹಣವನ್ನು ರಿಲೀಸ್ ಮಾಡಿಕೊಂಡು ಎಲ್ಲೆಲ್ಲಿಗೆ ಎಷ್ಟೆಷ್ಟು ಬೇಕು ಅಂತೇಳಿ ಇವರು ಆಕ್ಷನ್ ಪ್ಲಾನ್ಗಳನ್ನ ಮಾಡಿಕೊಂಡು ಮಾಡೋಂಥದ್ದು. ಅದನ್ನ ಮಾಡಕ್ ಬರ್ತಾವ್ರೆ ಅಂತ ಹೊರತು ಇದನ್ನೇನೋ ಇವರು ದಿಕ್ ತಪ್ಪಿಸಿ ಹೇಳ್ತಾ ಇದ್ದಾರೆ.
ಗಾಂಧಿ ಸಂಘಟನೆ ನಡೀತದೆ ಸರ್.
ಗಾಂಧಿ ಪ್ರತಿಮೆ ತೆರವು ಮಾಡ್ತಾರಂತ ಮಾಡ್ಲಿ ಪುಣ್ಯಾತ್ಮರು. ಯಾವ ಪ್ರತಿಮೆನೂ ಇಲ್ಲದೆ ಇದ್ದಾಗ ನಾನು ಗಾಂಧಿ ಪ್ರತಿಮೆ ಮಾಡಿಸಿದ್ದೆ, ನಮ್ಮ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮಾಡಿಸಿದ್ದೀನಿ, ಮಾನ್ಯ ಎಚ್.ಎಂ. ಕೃಷ್ಣಮೂರ್ತಿಯವರು ಕೆಂಪೇಗೌಡರ ಪ್ರತಿಮೆ ಮಾಡ್ಸವ್ರೆ. ಇವ್ರಿಗೆ ಯಾವ ಪ್ರತಿಮೆನೂ ಇರಬೇಕು ಇರಬಾರ್ದು. ಪಾಪ ಅವ್ರಿಗೇನೋ ಕಸಿವಿಸಿ, ನಮ್ಮ ಹೆಸರುಗಳಲ್ಲಿ ಬಿದ್ದೋಗ್ಬಿಟ್ಟಿದ್ದಾವೆ, ಅವ್ರಿಗೆ ಹೊಟ್ಟೆಲಿ ತಳಮಳ ತಡ್ಕೊಳಕ್ ಆಗ್ತಾ ಇಲ್ಲ, ತೆಗಿಬೇಕು ಅಂತ ಹೊಟ್ಟ. ನೋಡೋಣ ಅದು ಹೆಂಗ್ ತೆಗಿತಾರೆ, ಎಲ್ಲಿ ತೆಗಿತಾರೆ, ಏನ್ ಮಾಡ್ತಾರೆ ಅಂತ ನೋಡೋಣ.
ನಿಖಿಲ್ ಬರುತ್ತೆ.
ನಿಖಿಲ್ ಬರೋ ಕಾರ್ಯಕ್ರಮ ಇನ್ನೂ ಫಿಕ್ಸ್ ಆಗಿಲ್ಲ, ಮುಂದೆ ದಿನಾಂಕ ನಿಗದಿ ಮಾಡ್ತೀವಿ. ಸ್ವಲ್ಪ ಮಳೆ ಇದೆಲ್ಲ.
ತಾವು ಮಾಡಿ ಬರೋದು ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ನಾನು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲೇ ವಾಸ್ತವ್ಯ ಇರೋದು, ಇವ್ರು ಯಾರೂ ಇಲ್ಲ. ಮಾಗಡಿ ವಿಧಾನಸಭಾ ಕ್ಷೇತ್ರ ಬಿಡದಿನಲ್ಲೇ ದಿನ ಮಲಗಿರೋದು, ಬೆಳಗ್ಗೆ ಎದ್ರೆ ಎದ್ದೋಳೋದು, ಜನ ನೋಡೋದು. ನೀವು ಯಾವ
ಬಟ್ ಮಾಗಡಿ ಭಾಗದ ಸಂಘಟನೆ ಸ್ವಲ್ಪ ಕಮ್ಮಿ ಆಗ್ತಾ ಇದೆ.
ನೋಡೋಣ ಸಂಘಟನೆ ಯಾವ ರೀತಿ ಇದೆ. ನಾವೆಲ್ಲ ಸಂಘಟನೆ ಇವಾಗ ತೋರ್ಸಕ್ಕಾಗಲ್ಲ. ಪಾಪ ಜನ ಹೋಗಿ ಸಂಘಟನೆ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ, ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.